Hi friends, welcome to my channel. ಇವತ್ತು ಯಾವ ತರಕಾರಿ ಇಲ್ಲದೆ, ಯಾವ ತೊಗರಿಬೇಳೆ, ಕಡಲೆಬೇಳೆ, ಯಾವ ಬೇಳೆನೂ ಇಲ್ಲದೆ ಮಾಡಿರೋ ಅದ್ಭುತವಾದ ಒಂದು ಗೊಜ್ಜು ಇದು, ಅಥವಾ ಸಾಂಬಾರು ಅಂತಲೂ ಹೇಳ್ಬೋದು. ಇದಕ್ಕೆ ನಾನು ಯಾವುದೇ ರೀತಿಯಾದ ಸಾಂಬಾರು ಪೌಡ್ರನ್ನು ಬಳಸಿಲ್ಲ. ಸೊ ಬನ್ನಿ, ಈ ಅದ್ಭುತವಾದ ಗೊಜ್ಜನ್ನ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಯಾವ ರೀತಿ ಮಾಡೋದು ಈ ಅದ್ಭುತವಾದ ಗೊಜ್ಜು ಅಥವಾ ಸಾಂಬಾರು ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ನಾನ್ ಸ್ಟಿಕ್ ಕಡಾಯಿಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸುಮಾರು ಒಂದು ಸೌಟು, ಇಲ್ಲೊಂದು ಕಾಲು ಕೆ ಜಿ ಅಂದರೆ ಒಂದು ನೂರು ಗ್ರಾಮಷ್ಟು ನಾನಿಲ್ಲಿ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ, ಸೈಜ್ ಇದೇ ಥರ ಇರಬೇಕು. ಖಾರ ಇದ್ದರೂ ತೊಂದರೆ ಇಲ್ಲ, ತುಂಬ ಸಿಂಪಲ್ಲು. ಯಾವಾಗಲಾದರೂ ಮನೇಲಿ ಈರುಳ್ಳಿ, ಟೊಮೆಟೊ, ತರಕಾರಿ ಏನೂ ಇಲ್ಲ, ತುಂಬ ಸುಸ್ತಾಗ್ತಿದೆ, ಹೊಟ್ಟೆ ತುಂಬ ಊಟ ಮಾಡಬೇಕು, ಹಸಿವು ಆಗ್ತಿದೆ, ಬರೀ ಅನ್ನ ಮಾತ್ರ ಇದೆ, ಮೊಸರು ಇದೆ ಅನ್ನೋದಕ್ಕೆ ಇವತ್ತು ಹೇಳಿ ಮಾಡಿಸಿರೋ ರೆಸಿಪಿ, ಓಕೆನಾ? ನೋಡಿ, ಈ ಥರ ಎಲ್ಲ ಸೀಳಿ ಹೆಚ್ಕೊಂಡು ತೊಳೆದು ಒರೆಸ್ಕೊಳ್ಬೇಕು. ಆಮೇಲೆ ಸೀಳಿ ಹೆಚ್ಕೊಂಡು ಈಗ ಒಂದು ಸೌಟಷ್ಟು ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಚಿಟಪಟ ಆದ ತಕ್ಷಣ ನಮ್ಮ ಹಸಿಮೆಣಸಿನ್ಕಾಯಿನ ಹಾಕ್ಬಿಡೋಣ, ಓಕೆನಾ? ಒಂದು ಕಾಲು ಕೆ ಜಿ, ಒಂದು ಇನ್ನೂರೈವತ್ತು ಗ್ರಾಮ್ ಇದೆ ಇದಿಷ್ಟು. ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸೊ ಇದೊಂದು ಐದು ನಿಮಿಷ ಫ್ರೈ ಮಾಡಿದ ತಕ್ಷಣ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಇದಕ್ಕೆ ರುಚಿಗೆ. ಸುಮಾರು ನಾನು ಇದೊಂದು ಅರ್ಧ ಕೆ ಜಿಯಷ್ಟು ಮಾಡಿದ್ದೆ. ತುಂಬ ಇಷ್ಟಪಟ್ಟರು ನಮ್ಮ ಫ್ಯಾಮ್ಲಿಯಲ್ಲೆಲ್ಲರೂ, ತುಂಬ ಚೆನ್ನಾಗಿದೆ, ವಿಶೇಷವಾಗಿದೆ. ಮನೇಲಿ ಯಾವಾಗಲಾದರೂ ನಮಗೆ ಹುಷಾರಿಲ್ಲ, ಏನಾರು ತಿನ್ನಬೇಕು ಖಾರ ಖಾರವಾಗಿ, ಈ ಮಳೆ ಸೀಸನಲ್ಲಿ ತರಕಾರಿ ಎಲ್ಲ ಹೊರಗಡೆ ಹೋಗಿ ತರೋಕ್ಕೆ ಮಳೆ ಬರ್ತಿದೆ, ಈರುಳ್ಳಿ ಟೊಮೆಟೊ ಇಲ್ಲ, ಸಾಂಬಾರು ಪುಡಿ ಇಲ್ಲ, ಬ್ಯಾಚುಲರ್ಸ್ಗೆ ಹೇಳಿ ಮಾಡಿಸಿದ ಅಡುಗೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿನ್ಬೋದು, ಮೊಸರನ್ನಕ್ಕೆ ಸೈಡಲ್ಲಿ ಸೂಪರಾಗಿರುತ್ತೆ. ಸೊ ಉಪ್ಪು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು. ಈಗ ಒಂದು ಸೌಟಷ್ಟು ಆಯಿತಾ, ಅಂದರೆ ಸುಮಾರು ಒಂದು ನಾಲ್ಕು ಚಮಚದಷ್ಟು ಸಿಹಿ ಮೊಸರು ತೊಗೊಂಡಿದ್ದೀನಿ. ಹುಳಿ ಆದರೆ ಕಮ್ಮಿ ಪ್ರಮಾಣ ಮಾಡ್ಕೊಳ್ಳಿ. ಅದಕ್ಕೆ ಒಂದು ಚಮಚ ಬೇಸಿಕ್ ಮಸಾಲೆ, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಗರಂ ಮಸಾಲ ಇಷ್ಟು ಹಾಕ್ಬಿಟ್ಟು ಇದನ್ನು ಸ್ಮೂತ್ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಉಪ್ಪು ಹಾಕಿ ಜೀರಿಗೆ ಸಾಸಿವೆ ಜೊತೆ ಎಣ್ಣೆ ಜೊತೆ ನಮ್ಮ ಹಸಿಮೆಣಸಿನ್ಕಾಯಿ ಫ್ರೈ ಆಗ್ತಾಯಿದೆ. ಸಿಮ್ಮಲ್ಲಿ ಮಾಡೋ ಕೆಲಸ ಫ್ರೆಂಡ್ಸ್ ಇದು. ಫಟಾಫಟ್ ಅಂತ ಐದು ನಿಮಿಷದಲ್ಲಾಗ ಗೊಜ್ಜು ಅಥವಾ ಸಾಂಬಾರು ಅಂತಲೂ ಹೇಳ್ಬೋದು ನೀವು. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಈ ಮೊಸರು, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಗರಂ ಮಸಾಲದೇನಿತ್ತಲ್ಲ, ಸೊ ಗರಂ ಮಸಾಲ ಕ್ವಾಂಟಿಟಿ ಕಮ್ಮಿ ಹಾಕಿದ್ದೀನಿ. ಹೀಗೆ ಹೆಂಗೋ ಹಸಿಮೆಣಸಿನ್ಕಾಯಿ ಖಾರ ಇರುತ್ತೆ, ಬಟ್ ಎಣ್ಣೆಲಿ ಫ್ರೈ ಮಾಡಿದ್ರೆ ಖಾರ ತೀರಾ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಕಮ್ಮಿ ಆಗೋಗುತ್ತೆ ನಿಮಗೆ. ಇದನ್ನು ಚೆನ್ನಾಗಿ ಒಂದಕ್ಕೊಂದು, ಇದು ನಾನೊಂದು ಇಬ್ರಿಗೆ ಮಾಡ್ತಾಯಿದ್ದೀನಿ, ಓಕೆನಾ? ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆ ಬೌಲಲ್ಲೇ ಸ್ವಲ್ಪ ಮೊಸರು ಇತ್ತಲ್ಲ, ಅದಕ್ಕೊಂಚೂರು ನೀರು ಹಾಕ್ಕೊಳ್ಳಿ, ಓಕೆನಾ? ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ನೋಡಿ, ಈ ಥರ ನಮ್ಗೆ ಬೆಂದೇ ಬಿಟ್ಟಿದೆ ನೋಡಿ, ತೋರಿಸ್ತಾ ಇದ್ದೀನಿ ಕ್ಲೋಸಪ್ ವ್ಯೂಯಲ್ಲಿ. ಇದು ಎಷ್ಟು ಬೇಕೋ ಗಟ್ಟಿ ಮಾಡ್ಕೊಳ್ಬೋದು. ಚಪಾತಿಗೂ ತುಂಬ ಚೆನ್ನಾಗುತ್ತೆ. ನಾನು ಇದನ್ನು ಅನ್ನಕ್ಕೆ ಮತ್ತು ಮೊಸರನ್ನಕ್ಕೆ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಅರ್ಜೆಂಟಾಗಿ ಹೊರ್ಗಡೆಯಿಂದ ಬಂದು ಸುಸ್ತಾಗಿರುತ್ತೆ, ಏನು ಅಡುಗೆ ಮಾಡೋದು ಅಂತ ಗೊತ್ತಾಗಲ್ಲ, ತರಕಾರಿ ಇರಲ್ಲ ಅಲ್ವಾ, ಅಥವಾ ತರಕಾರಿ ಹಾಕಿ ಅಷ್ಟೆಲ್ಲ ಟೈಮ್ ಇರಲ್ಲ ನಮಗೆ ತಿನ್ನೋಕ್ಕೆ. ಪುಳಿಯೋಗರೆ, ಚಿತ್ರಾನ್ನ, ನಿಮ್ಮ ವಾಂಗಿಬಾತು ತಿಂದೇ ತಿಂತೀವಿ ಯಾವಾಗಲೂ. ಸೊ ಇದಂತೂ ಡಿಫ್ರೆಂಟ್ ರೆಸಿಪಿ, ಮೊಸರನ್ನಕ್ಕೂ ಆಗುತ್ತೆ ಇದು, ಸೂಪರಾಗಿರುತ್ತೆ. ಮೊಸರನ್ನಕ್ಕೆ ನೆಂಚ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕಿ ತಿನ್ಬೋದು ಫ್ರೆಂಡ್ಸ್. ಒಂಚೂರು ನಿಮಗೆ ಖಾರ ಕಹಿ ಎಂಥದ್ದು ಇಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಈ ಹೊಸ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಸೂಪರಾಗಿದೆ ಅಲ್ವಾ?
ಅಂತ ಮಾಡ್ಬೋದಾಗಿರೋ ಒಂದು ಸಾಂಬಾರು, ಓಕೆನಾ? ಸೊ ಇವತ್ತು ವಿಡಿಯೋ ನೋಡಿದ್ರಿ, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾನು ಹೇಮಾ, ನಾಳೆ ಇನ್ನೊಂದು ಒಳ್ಳೆ ಸೂಪರ್ ಡೂಪರ್ ರೆಸಿಪಿ ಜೊತೆ ಮೀಟ್ ಮಾಡ್ತೀನಿ. ಅಂಟಿಲ್ that stay tune ಅಂತ ಹೇಳ್ತಾ ಹೋಗ್ಬರಲ್ಲ. ಟಾಟಾ, ಬಾಯ್.